ಬಳ್ಳಾರಿಯ ನಾಡು ಅಂದ್ರೆ ಸಂಸ್ಕೃತಿ, ಜಾನಪದದ ತವರೂರು, ಹಂಪಿಯ ಮಕ್ಕಳು ಅಂದ್ರೆ ಕೇಳ್ಬೇಕಾ? ನಮ್ಮ ಸಂಸ್ಕೃತಿ ಜಗತ್ತಿಗೆ ಮಾದರಿಯಾದ ಸಂಸ್ಕೃತಿ. ಬಳ್ಳಾರಿಯ ಕೊಡುಗೆ ರಂಗ ಕಲಾಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ನಾವು ಸಮೇತ ಯುವ ಬ್ರಿಗೇಡ್ ಒಂದು ಕಾರ್ಯಕ್ರಮದ ಈ ವೇದಿಕೆಯಲ್ಲಿ ರಂಗಮಂದಿರದಲ್ಲಿ ನಡೆಸುವ ಮೂಲಕ ಬಳ್ಳಾರಿಯ ವೈಭವಕ್ಕೆ, ಪರಂಪರೆಗೆ ಸಲ್ಲಿಸುವ ನಮನ. ಜಾನಪದ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಅದ್ಭುತ ಕೊಡುಗೆ ಇದು. ಸಾಮಾನ್ಯ ಜನರ ಮಿಡಿತ, ಭಾವನೆಗಳ ತುಡಿತ, ನಮಗೂ ಕೂಡ ಆ ಜಾನಪದವನ್ನ ಕೇಳಬೇಕೆನ್ನುವ ತುಡಿತ. ಒಂದು ಸುಂದರ ಜಾನಪದಕ್ಕೆ ಕಿವಿಗೊಡೋಣ ಗಿರೀಶ್ ಅವರಿಂದ.
ಹಲೋ, ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ, ಶಾರದಾದೇವಿ ಇವರೆಲ್ಲ ನನ್ನ ಮನದಲ್ಲಿ ನೆನೆಸ್ತಾ ದೇಶಭಕ್ತಿ ಗೀತೆ. ಹೇ ಭಾರತ ಖಂಡವಿದು ಭಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಿಸಿದರು. ವೀರ ಶೂರರು ಧೀರ ಮಹಿಳೆಯರು, ವೀರ ಶೂರರು ಧೀರ ಮಹಿಳೆಯರು, ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ಸಿಂಧೂರು ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣ್ ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು, ಅವರು ಗಂಡುಗಲಿಯಾಗಿ ಬಾಳಿದರು. ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ, ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ ಕನ್ನಡ ಕೀರ್ತಿಯ ಉಳಿಸಿದರು, ಅವರು ಕನ್ನಡ ಕೀರ್ತಿಯ ಉಳಿಸಿದರು. ಏ ಭಾರತ ಖಂಡವಿದು ಭಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಿಸಿದರು. ವೀರಾಶೂರರು ಧೀರ ಮಹಿಳೆಯರು, ವೀರಾಶೂರರು ಧೀರ ಮಹಿಳೆಯರು, ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ಕಿತ್ತೂರು ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ, ಖಡ್ಗ ಹಿಡಿದು ರಣ ಕಾದಿಹರು, ಅವರು ಖಡ್ಗ ಹಿಡಿದು ರಣ ಕಾದಿಹರು. ಕೊಂಡ ಆಂಗ್ಲರ ಗುಂಡಿಗೆ ನಡಗಿಸಿ ಕನ್ನಡ ಕೀರ್ತಿಯ ಉಳಿಸಿದರು, ಅವರು ಕನ್ನಡ ಕೀರ್ತಿಯ ಬೆಳೆಸಿದರು. ಏ ಭಾರತ ಖಂಡವಿದು ಭಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಇಲ್ಲಿ ಬಾರಿ ಬಾರಿ.
ಮಹಾತ್ಮರು ಜನಸಿದರು, ವೀರಶೂರರು ಧೀರ ಮಹಿಳೆಯರು, ವೀರಶೂರರು ಧೀರ ಮಹಿಳೆಯರು, ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ವಿಜಯನಗರ ಹುಲಿ ಎಂದು ಮಾನ್ಯತೆ ಪಡೆದಿದ್ದ, ವಿಜಯನಗರ ಹುಲಿ ಎಂದು ಮಾನ್ಯತೆ ಪಡೆದಿದ್ದ ಶ್ರೀಕೃಷ್ಣ ದೇವರಾಯ ಎಂಬ ಸರದಾರ, ಶ್ರೀಕೃಷ್ಣ ದೇವರಾಯ ಎಂಬ ಸರದಾರ, ದುರ್ಗಾದ ಕೋಟೆಯ ರಕ್ಷಿಸಿ ಓಬವ್ವ, ದುರ್ಗಾದ ಕೋಟೆಯ ರಕ್ಷಿಸಿ ಓಬವ್ವ, ಶಾಶ್ವತ ಪಡಿಸಳ ತನ್ನ ಹೆಸರ, ಅರೆ ಶಾಶ್ವತ ಪಡಿಸಳ ತನ್ನ ಹೆಸರ. ಹೇ ಭಾರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಿಸಿದರು. ವೀರ ಶೂರರು ಧೀರ ಮಹಿಳೆಯರು, ವೀರ ಶೂರರು ಧೀರ ಮಹಿಳೆಯರು, ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ಧನ್ಯವಾದಗಳು.
ಸೊಗಸಾಗಿ ಹಾಡನ್ನು ಹಾಡಿರ್ತಕ್ಕಂಥ ಗಿರೀಶ್ ಅವರಿಗೆ ಧನ್ಯವಾದಗಳು.